ಅವನ ಬೆಳಗ್ಗೆ ಅಂಗಡಿ ಕಿಗಿ ಕಸ ಹುಡುಗ ಅಂಗಡಿ ಸ್ವಚ್ಛ ಮಾಡ ಅನ್ನೋದ್ ಮನ್ಯಾಗ ಸ್ಟಾರ್ಟ್ ಮಾಡ್ಬಿಡ್ತಾರ. ಇವ್ ನಾಯಿ ಒಂದ್ ಸಾಕ್ ಮಾಡವು. ಏ ನಡಿ, ಏ ನಿನ್ನ ಅವನ್ ನೀ ಸುಮ್ ಕುಂದಿರ್ತೀನಿ, ಕಾಲ್ ಮುರಿಲ್ಲ. ಮುಂದೊಂದ್ ಹಡ್ಸಿ ಮಗ ಒಳ್ಳೆ ನಿಂಗ. ಈ ಗುಟ್ಕಾ ತಿಂದ್ ತಿಂದ್ ಇಲ್ಲೇ ಉಗುಳ್ತಾರ ಹಡಿಸಿ ಮಗ. ಯಾ ಕಂಪ್ನಿ ಅವ್ ಮಾಡ್ಯಾನ ಈ ಗುಟ್ಕಾ, ಇಲ್ಲೇ ಉಗುಳ್ತಾರ ಬರೇ ಎಲ್ಲಾರು. ಬ್ಯಾಸರ ಆಗೈತ್ ನೋಡಿ, ಇವ್ರೆಲ್ಲಾರು ಇಲ್ಲೇ ಉಗುಳ್ತಾರ.
ಅವ್ನು ನಾಯಿ ಎಷ್ಟದಾವಲ್ಲಿ ಮಾರ್ಯ ಇಲ್ಲಿ, ಬರೇ ಬೌ ಬೌ ಅನ್ಕೊಂತ ನಿಂತಾವ. ಈ ಸರ್ಲೆ ಅಣ್ಣ ನೀರೆಲ್ಲದಾವ್ ಲೇ ಬಾಡ್ಯಾನ್ ಮಗನ ಎದಕ್ ಹೋದ್ರಾತಿಲಿ? ನೀರೆಲ್ಲದಾವು?
ಇಲ್ಲದ ನೋಡು, ಕಣ್ಣ ಏನು ಇಟ್ಕೊಂಡಿ.
ಇದು ಹಿಡ್ಕೊ ನಿನ್ ನಾಯಿ ಮರಿ.
ಏ ನಂದಲ್ಲೇ, ನಿನ್ನ ತಂದಿಲ್ಲ, ಇಟ್ಕೊ.
ನಿನ್ನ ಅಂಗಡಿ ಕಡೆನ ಐತಲ್ಲಿ ಬಿತ್ತಲಿ ಅದು. ಹಾ ಚಡ್ಡಿ ಗಿಡ್ಡಿ ಹಾಕೊಂಡನಿಲ್ಲ ಬಾಡ್ಯಾನ ಮಗ ಇವ. ನೋಡುನ್ ತಡಿ.
ಏ ಏನ್ ಮಾಡತ್ತಿಲಿ?
ಇಲ್ಲೋ ಮಾರ್ಯ, ಚಡ್ಡಿ ಕಾಣತಿದ್ರಲ್ಲ ಅದಕ್ಕ ನೋಡಿದೆ.
ಹಡ್ಸಿಕೆ ನೀ ಹಂಗ ಮಾಡುದು ಕಣ, ಏನ ತಿಳ್ಕೊಂಡಿದ್ಯಾ? ಉಳ್ಕೊಂಡ ಬಿಡತ್ತೆ.
ನಿನಗೇನ್ ಮಾಡ್ಲಿ ಬಿಡ್ಲಿ. ನೀರ್ ತೊಂಬರ್ತೇನೆ ತಡಿ. ಏನ್ಲೇ ನೀರ ಖಾಲಿ ಅದು ಅಲ್ಲಿದ್ರಾಗ?
ಹಾ ಏನ್ಲೇ ಒಂದೊಂದು ಅಡ್ಗೆ ಅಷ್ಟು ಕುಡಿಯಾಕಿಟ್ಟಿನದ, ಏನ್ ಜಗನ ಮಾಡಿಬಿಟ್ಟಲ್ಲ. ಏ ಇಲ್ಲೇ ಇಲ್ಲೇ, ನಿಂಗೇನ್ ಬೇಕು ಹೇಳ್ಬಾ ಅಲ್ಲೇ. ಅವ್ವಾ ನೀರ್ ಖಾಲಿ ಮಾಡ್ಕೊಂತೆ.
ಚಾ ಕೊಡ್ಬಾಪ.
ಮತ್ ಚಾ ಸಂಬಂಧ ಏನಮ್ಮ ಮಾರಿ ತಗೊಳುದ. ಚಾ ಒಳಗಿಟ್ಟೇನಿ, ಒಂದ್ 5 ನಿಮಿಷ ಲೇಟ್ ಆಕೇತ್ ನೋಡಿ, ಚಾ ಮಾಡಾಕಿಟ್ಟೇನಿ.
ಮುಂಜಾನೆ ನಿನ್ನ ಅಂಗಡಿಗೆ ಚಲೋ ಬಂದೆ ಅಲ್ಲಿ ಮಾರ್ಯ. ನಾನ ಒಂದ್ ಚಾ ಮಾಡಿಲ್ಲ ಅಲ್ಲಿನಾದ್ರು. ಬಾಳೆಹಣ್ಣು ಇಟ್ಟೇನ?
ಬಾಳೆಹಣ್ಣೆ ಅಲ್ಲಿ ಶಡದಾಗ ಐತಿ, ಬಾ ಹೋಗೋಣ.
ಹಾ ಏ ಬಾಡ್ಯಾನ ಮಗನ, ಬಾಳೆಹಣ್ಣು ಬೇಡ ಏನು ಬೇಡ, ಚಾ ಕೊಡು ಸಾಕ. ಬಾಡ್ಯಾನ ಮಗ ಶೆಡ್ಡಿ ಕರೆ ಆತಾನ್ ಲೀಪ.
ತಡಿ, ಚಾ ಏನಾಗೈತ್ ನೋಡ ಬರ್ತೀನಿ. ಇನ್ನೂ ಆಗತ್ತೆ ತಡಿ, ಇನ್ನೊಂದ್ 2 ನಿಮಿಷ. ಅಟ್ಟು ಮಟ ಚಿಪ್ಸ್ ಬಿಸ್ಕಿಟ್ ಐತಿ, ಏನ್ ಬೇಕನ ಏನಾರ ಬೇಕನ?
ಕೊಡು ಒಂದ್ ಚಿಪ್ಸ್ ಕೊಡು. ಏ ಏನ್ ಲೇ ಇದ್ರಾಗ ನಾಷ್ಟಾದು ಮಾಡ್ಬೇಕ ನಾನ? ಸಣ್ಣದ್ ಕೊಡ್ಲಿ ಮಾರ.
ಸಣ್ಣದಿಲ್ಲ ದೊಡ್ಡದೈತಿ.
ಏ ಒಂದ್ 5 ರೂಪಾಯಿ ಪಾರ್ಲೆ ಕೊಡ್ಲಿಪ್ಪ, ಬ್ಯಾಡಿದ.
ಮತ್ ಹಿಂಗ ಹೇಳ, ಚಿಪ್ಸ್ ಬೇಕಂತಿಲ್ಲ.
ಎಲ್ಲಿ ಅವ್ನ್ ಸಿಕ್ತಾನ್ಲಿಪ್ಪ ಬೆಳಗ್ ಬೆಳಗ್ಗೆ ತಲಿ ಹಡಾತಾನ.
ತಗೋ ಬಿಸ್ಕಿಟ್,
ಏ ಇದ್ಯಾ ಕಂಪನಿ ಲೇ? ಏನಿದೆ?
ಹೊಸ ಮಾಲ್ ಅದ, ಬ್ರಾಂಡೆಡ್ ಐತದ.
ಆ ಬ್ರಾಂಡೆಡ್ ಇದು? ಚಲೋ ಕಮಿಷನ್ ಹೊಡ್ಯಾತಿರ್ ತಗೋ ನೀವು ಇದ್ರಾಗ.
ಬಾ ಜಲ್ದಿ ಕೊಟ್ಟಿ ನೋಡ್ಲಿ.
ನಮ್ಮ ಹುಡುಗಿ ನಾಗರ ಪಂಚಮಿ ಬರ್ತ.
ಮಲ್ಯ, ಓ ಇದ್ ನಿನ್ಗತನ ಐತ್ ನೋಡೆ.
ನಾಯಿಗೆ ನನಗ ಹೊಲ್ಸಾಕ್ ಹೋಗ್ಬೇಡ, ಮಬ್ ಬಡ್ಸಿ ಮಗನ ನಡಿ.
ಮತ್ತು ನಿನ್ನಂಗ ಮಾಡ್ತತ್ ನೋಡೋದು.
ಏ ಅಪ್ಪಚ್ಚಿ ನಾಲ್ಕೆ ಯಾಕೆ ಬೈಡ ಬೇ ಬಾಡನ್ ಮಗನೇ. ಏ ಅಪ್ಪಚ್ಚಿ ನಾಲಿಕೆ ಮಬ್ ಬಡ್ಸಿ ಮಗನ, ಅದ್ರಾಗಿಂದ ಒಂದ್ ಬಿಸ್ಕಿಟ್ ಕೊಟ್ಟಿರಿ ನಿನ್ನ ಮೈಯಾಗಿಂದ ಏನ್ರ ಉದುರ್ತಿತ್ತನ? ಅಲ್ಲಿ ದೋಸ್ತರು ಬಂದಾಗ ಒಂದ್ ಬಿಸ್ಕಿಟ್ ಕೊಟ್ಟಿಲ್ಲ ಅಂದ್ರೆ ನೀ ಎಂತ ದೋಸ್ತ್ ಲೆಪ್ಪ? ಅಂಕಲ್ ಒಂದ್ ಬಿಸ್ಕಿಟ್ ಕೊಡ್ರಿ.
ಹಾ ನಡಿಸಿಕೆ ನಿಂಗ ಅಂಕಲ್ ಕಾಣತೇನ್ ಎಲ್ಲೇನ?
ಬಿಸ್ಕಿಟ್ ಕೊಳ್ಳ.
ಬಾಡ್ಯಾನ್ಕ ಕರ್ರಗ ಹೆಗಣ ಇದ್ದಂಗ ಅದಾನ, ಮತ್ ನಂಗ ಹೇಳ್ತಾನ ನೋಡ ಅಂಕಲ್ ಅಂತ.
ಮುಚ್ಚವನ್ 32 ಹಲ್ಲ. ಏ ಚಾ ಬಿಸ್ಕಿಟ್ ಕೊಳ್ಳೆ.
ಬಿಸ್ಕಿಟ್ ಐತ್ ನೋಡ್, ಚಾ ಕೊಳ್ಳಿ. ಎಷ್ಟ್ ಒಂದು ಎರಡು
ಹಾ ಎರಡು ಕೊಡ.
ಏನ್ಲೆ ಮಲ್ಯ, ಅವ ಚೆನ್ನಾದ ಹಾಕೊಂಡಾನ ಇಲ್ಲೋ ಅವ?
ಚೆನ್ನ ಹಾಕೊಂಡ ಗೊತ್ತಿಲ್ಲ, ಒಳಗಿಂದ ಚಾ ಅನ್ನೋದು ಕಾಪಿ ತಾಟ ಆದೈತ್ ನೋಡ.
ಹೇಳ್ ನೋಡವನ.
ಅಣ್ಣ ಚೆನ್ನ ಹಾಕಿರಿ.
ಹೇಳ್ತಿ ನೋಡ್ಬಾ ನೋಡ್ಬಾ.
ಹಾ, ಎದಕ್ ಬೇಕಾಗಿತ್ತು ನಿನಗ?
ಏ ಅಣ್ಣಾರ ನೀವು ಬರೀ ಅಂಗಡಿ ಬಂದ್ರೆ ಸಾಮಾನ್ ತರ್ಸಾತ್ರನ್ರಿ?
ಕುಟ್ಟ ಮಾಡತ್ತಾರಲ್ಲ ನಿನಗವ.
ಮಬ್ಬ ಹಾಕಿಕ ನಿನ್ನೆ ಕೇಳ್ದವ ಅದನ್ನ ಬೇಕಾಗಿತ್ತ ನೋಡುದ.
ರೊಕ್ಕ ಅಂತವೆಲ್ಲ ನೋಡ್ಬೇಕ.
ಏ ಆ ಕೊಳೆ ಮಗನ.
ಇವ ನಂದದ.
ಏ
ಏ ಮಲ್ಯ ಚಿನಾಲಿಕೆ ಆ ನಾಯಿಗ್ ಹಾಕ್ಲೆ, ಬಿದ್ದಿ ತಿಂತಿಯಲ್ಲ, ನಾಚಿಕೆ ಬರಂಗಿಲ್ಲ. ಅದೇ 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 ಯಾಕ್ಲೆ? ಏ ಎಷ್ಟಾತ್ಲೆ ಬಿಲ್?
10 ರೂಪಾಯಿ.
ಏ ನಮ್ದು 20 ರೂಪಾಯಿ ಒಂದ್ ಕಡೆ ಇಸ್ಕೋ.
ಹಂಗಂದ್ರ 30 ರೂಪಾಯಿ ಆತ್ ನೋಡು.
30 ರೂಪಾಯಿ? ಏ ಆಗುದಿಲ್ಲ, ಬಂದ್ಬಿಡ್ ಶೆಡ್ಡಿಗೆ.
ಇಸ್ಕೋ ಬಾಂಗಾರ ಹೋಗೇ ಬಿಡು ಬಾ.
ಏ ಸರಿ ಅರ್ಜಿಗೆ ಸರಿ.
ನಾವ್ ಮೊದ್ಲ ಗಂಡ್ಮಕ್ಳು ಮೊದ್ಲು ಬಿಡುದಿಲ್ಲ, ಏನ ಅಲ್ಲಿ ಹೋಗಿದ ಕುಂಟೆಪ್ಲಿ ಆಡ್ತೇವ್ ನಾವು.
ಏ ತಗೋಲಿಪ್ಪ ಅವನು ರೊಕ್ಕ ತಗೋ.
ಕೊಡ.
ಅಪ್ಪ ಒಂದ್ ಆರಾಮಿಡಿಲಿ
ಆ ನಾಯಿ ಹೇಳ್ತೀನ.
ನಿನ್ನ ಅವನ ಇಟ್ಟ ಕೊಟ್ಟಿ ಸಾಕು ಹೋಗ್ಲೆ. ಇಂಥವ್ರ ಇನ್ನೊಂದ್ 10 ಮಂದಿ ಬಂದ್ರ ಸಾಕ್ ನಂಗ.
ಇಲ್ಲ
ಏನ್ ಬೇಕಾದ ತಿನ್ಲಿ ಅಂಗಡ್ಯಾಗ.
ಬಾಳೆ ಹಂಗ.
ಅಣ್ಣ ಇವಂಗ ಏನ್ ಬೇಕಾದ ಕೊಡ.
ಅಣ್ಣ, ಒಂದು ಮೌಂಟೇನ್ ಡ್ಯೂ, ಒಂದು 7 ಅಪ್, ಎರಡು ಕಶಿಶ ಕೊಡ.
ಕೊಟ್ಟತಣ್ಣ.
ಏ ಅಣ್ಣ ತಡಿ ತಡಿ, ಮನಿ ಉರಿಯಾಕ ನಿಂತಿ ಬಿಡು ಒಟ್ಟ. ತಡಿ ರೊಕ್ಕ ನೋಡ್ತೇನೆ ಎಷ್ಟದ.
ಫುಲ್ ಅಪಾರ ಅಪಾರ.
ಯಾರ್ ಕಶಿಸ್ಕೊಂಡನ?
ಹಾ.
ಹಾ, ಅಡಿಸಿಕೆ ಏನ್ ಬೇಕಾ ತಗೋ ಅಂತೇಳಿ ಬರೇ 10 ರೂಪಾಯಿ ಕೊಡತಿ.
ಏ ಮಾರ, ಅಷ್ಟ ಬಾಳ ತೋರೋಣ.
ಎರಡ್ ಕೈ ಶಿಶೆ.
ಹಾ.
ಏನ್ ಚಿಪ್ಪಿನದಿಯೋ ಏ, ಎಲ್ಲಿ ಪೂರ ಅಂಗಡಿನ ವ್ಯಾಪಾರ ಆಕೈತ ಅಂತ ಮಾಡಿದ್ಯಾನ. ತಗೋ, ಕೊಡ್ ರೊಕ್ಕ.
ಹಗರ್ಕ ಕೊಳ್ಳಿ.
ರೊಕ್ಕ ಕೊಡ. ತಗೋಲೆ ನಿನ್ನ ಚಿಲ್ಲರ್ ರೊಕ್ಕ.
ನಾಟೆ ಕೊಳ್ಳಿ.
ಈ ನಮ್ನಿ ಪೆಂಡಿ ರೊಕ್ಕ ತೋರಿಸಿ ಯಾರ ರೂಪಾಯಿ ದೊಡ್ಡ ಕಶಿಶ್ ತಗೊಂಡ್ ಹೊಂಟಿ ಬಾಡ್ಯಾನ್ಕೆ? ಎಲ್ಲಿಂದ ಕರ್ಕೊಂಡ್ ಬಂದಿಲ್ಲ ಹಂಗ?
ಏ, ಹಂಗ ಜಿಪ್ಪುನ ಅದಾನ ಅಡಿಸಿಕ, ಏನ್ ಬೇಕಂತ ಕರ್ಕೊಂಡ್ ಬಂದ ನೋಡಿ, ಬರೀ 2 ರೂಪಾಯಿ ಕೊಡ್ಸ ಅಡಿಸಿಕ.
ಬಾಡ್ಯಾನ್ ಮಕ್ಕಳ್ರ, ಇನ್ನೊಮ್ಮೆ ನನ್ನ ಅಂಗಡಿ ಬರಾಕ್ ಹೋಗ್ಬಿಡ್ ನೋಡ್ ನೀವ. ಎಲ್ಲಾರ ಏನಾರ ಮಾಡಿಟ್ರಿ ಅಂಗಡಿ ಎರಡ್ ಎರಡ್ ರೂಪಾಯಿ ತಗೊಂಡ್ ಹೋಗಿ.
ಯಾಕೆ ಬಾಲೇಪ.
ಹೋಗ್ತೇವ ತೋಲಿಪ್ಪ.
ನಾ ಹೋಗ, ನಿಂಗ್ಯಾವ ನಿಲ್ಸತಾನ? ಬಾಡ್ಯಾನ್ ಮಕ್ಳು ಬೆಳಗ್ಗೆ ಎದ್ದು ಬಂದ್ಬಿಡ್ತಾರ.